ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಬೇಕಿತ್ತ ದುಬಾರಿ ಬಿಜೆಪಿ, ಕೇಂದ್ರ ಸರ್ಕಾರದ ಬೆಲೆ ಏರಿಕೆ ನೀತಿಯ ವಿರುದ್ಧ ಪ್ರತಿಭಟನೆ. ದಿನಾಂಕ 7/5/2025ರಂದು, ಸಮಯ ಬೆಳಿಗ್ಗೆ 11 ಗಂಟೆಗೆ, ಸ್ಥಳ ಮಹಾತ್ಮ ಗಾಂಧಿ ಜಿಲ್ಲಾ ಕ್ರೀಡಾಂಗಣ, ರಾಯಚೂರು. ನ್ಯಾಯಮೂರ್ತಿ ಎಚ್.ಎನ್. ನಾಗಮೋಹನ್ ದಾಸ್ ಆಯೋಗದ ಅಧಿಕಾರಿಗಳು ಸಮೀಕ್ಷೆಯಲ್ಲಿ ಕೋರುವ ಮಾಹಿತಿಯನ್ನು ಯಾವ ರೀತಿ ನೀಡಬೇಕೆಂಬ ಕುರಿತು ಕರಪತ್ರದ ಮೂಲಕ ಸಮುದಾಯದ ಕುಲ ಬಾಂಧವರಿಗೆ ತಿಳಿಪಡಿಸಬೇಕಾಗಿದೆ ಎಂದು ಮಾಲ ಸಮುದಾಯದ ಮುಖಂಡ ರವೀಂದ್ರನಾಥ್ ಪಟ್ಟಿ ತಿಳಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಕಳೆದ ವರ್ಷ ಆಗಸ್ಟ್ 1ರಂದು ಸರ್ವೋಚ್ಚ ನ್ಯಾಯಾಲಯದ 7 ನ್ಯಾಯಾಧೀಶರ ಒಳಗೊಂಡ ಸಂವಿಧಾನದ ಪೀಠವು ದಾವೇಂದ್ರ ಸಿಂಗ್ ಪ್ರಕರಣದಲ್ಲಿ ನೀಡಿದ ಸಲಹೆಯಂತೆ ಕರ್ನಾಟಕ ರಾಜ್ಯ ಸರ್ಕಾರವು ಪರಿಶಿಷ್ಟ ಜಾತಿಯವರಲ್ಲಿ ಒಳ ಮೀಸಲಾತಿ ಜಾರಿಗಾಗಿ ಕಾರ್ಯಪ್ರವೃತ್ತವಾಗಿದೆ. ಒಳ ಮೀಸಲಾತಿಯ ಹಂಚಿಕೆಗಾಗಿ ಸರಿಯಾದ ದತ್ತಾಂಶವನ್ನು ಪಡೆದು ಮೀಸಲಾತಿ ಹಂಚಿಕೆ ಮಾಡುವಲ್ಲಿ ಪರಿಶಿಷ್ಟ ಜಾತಿಯ ಸಮುದಾಯದಲ್ಲಿ ಉಂಟಾಗಿರುವ ಬಿಕ್ಕಟ್ಟನ್ನು ಬಗೆಹರಿಸಲು ರಾಜ್ಯ ಸರ್ಕಾರವು ನಿವೃತ್ತ ನ್ಯಾಯಾಧೀಶರಾದ ಎಚ್.ಎನ್. ನಾಗಮೋಹನ್ ದಾಸ್ ಅವರ ಏಕಸದಸ್ಯ ವಿಚಾರಣಾ ಆಯೋಗವನ್ನು ನೇಮಿಸಲಾಗಿದೆ. ಸದರಿ ಆಯೋಗವು ಪರಿಶಿಷ್ಟ ಜಾತಿಯ ಪಟ್ಟಿಯಲ್ಲಿ ಬರುವ 101 ಉಪಜಾತಿಗಳಿಗೆ ಸರಿಯಾದ ಮೀಸಲಾತಿ ಪ್ರಮಾಣವನ್ನು ಜನಸಂಖ್ಯೆಗೆ ಅನುಗುಣವಾಗಿ ಹಂಚಿಕೆ ಮಾಡಲು ಆಯೋಗದ ಅಧಿಕಾರಿಗಳಿಗೆ ಸರಿಯಾದ ಮಾಹಿತಿಯನ್ನು ನೀಡಬೇಕಾಗಿರುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ ಎಂದರು. ಆದ್ದರಿಂದ ಆಯೋಗದ ಅಧಿಕಾರಿಗಳು ಸಮೀಕ್ಷೆಯಲ್ಲಿ ಕೋರುವ ಮಾಹಿತಿಯನ್ನು ಯಾವ ರೀತಿ ನೀಡಬೇಕೆಂಬ ಕುರಿತು ಈ ಕರಪತ್ರದ ಮೂಲಕ ಸಮುದಾಯದ ಕುಲ ಬಾಂಧವರಿಗೆ ತಿಳಿಪಡಿಸಲಾಗುತ್ತಿದೆ. ಕರ್ನಾಟಕ ರಾಜ್ಯ ಸರ್ಕಾರವು ಸಮಾಜ ಕಲ್ಯಾಣ ಇಲಾಖೆಯ ವತಿಯಿಂದ ಹೊರಡಿಸಲಾದ ಪರಿಶಿಷ್ಟ ಜಾತಿಯ ಪಟ್ಟಿಗೆ ಸೇರಿದ 101 ಉಪಜಾತಿಗಳ ಪೈಕಿ ಬಲಗೈ ಸಂಬಂಧಿಸಿದ ಸಮಾನಾರ್ಥಕ ಹೆಸರಿನ ಉಪಜಾತಿಗಳಾದ ಚಲುವಾದಿ, ಬಲಗೈ, ಮಾಲ, ಬ್ಯಾಗರ್, ಹೊಲೆಯ ಉಪಜಾತಿಯ ನಿಖರ ದತ್ತಾಂಶಗಳನ್ನು ಮಾಹಿತಿ ಸಂಗ್ರಹಿಸಲು ಗಣಿತದಾರರು ಮನೆ ಮನೆಗೆ ಭೇಟಿ ನೀಡಿ ಮಾಹಿತಿ ಸಂಗ್ರಹಿಸುವರು. ಮೇ 5ರಿಂದ 17ರವರೆಗೆ ನಮ್ಮ ಮನೆಗಳಿಗೆ ಸಮೀಕ್ಷೆಗೆ ಅಧಿಕಾರಿಗಳ ತಂಡ ಬರುತ್ತದೆ. ಮೇ 19ರಿಂದ 21ರವರೆಗೆ ಮತಗಟ್ಟೆವಾರು ವಿಶೇಷ ಶಿಬಿರ ಸಮೀಕ್ಷೆ ಇರುತ್ತದೆ. ಮೇ 19ರಿಂದ 23ರವರೆಗೆ ಮೇಲಿನ ಎರಡು ಹಂತಗಳಲ್ಲಿ ಭಾಗಿಯಾಗಿದೆ.
ಈಗ ಕಡೆ ಹಂತದ ಕಾರ್ಯಕ್ರಮ ಜಾತಿ ಗಣತಿ ನಿನ್ನೆಯಿಂದ ಪ್ರಾರಂಭವಾಗಿದೆ. ನಿನ್ನೆ ಮುಖ್ಯಮಂತ್ರಿಗಳು 3 ಗಂಟೆಗೆ ತಮ್ಮ ಗೃಹ ಕಚೇರಿಯಲ್ಲಿ ವೆಬ್ಸೈಟ್ ಅನ್ನು ಉದ್ಘಾಟನೆ ಮಾಡಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ದಾರೆ. ಚಾಲನೆ ನೀಡಿದ ನಂತರ ನಾವು ನಮ್ಮ ಸಮಾಜಕ್ಕೆ ಜಾತಿ ಗಣತಿಯಲ್ಲಿ ಯಾವ ರೀತಿ ಬಳಸಬೇಕು, ಯಾವ ರೀತಿ ಭಾಗವಹಿಸಬೇಕಂತೇಳಿ ತಮ್ಮ ಪತ್ರಿಕಾ ಮಾಧ್ಯಮ ಮುಖಾಂತರ ನಾವು ಅವರಿಗೆ ತಿಳಿಯಪಡಿಸುತ್ತೇವೆ. ಈಗಾಗಲೇ ಮೊದಲನೇ ಹಂತದ ಮೇ 5ರಿಂದ 17ರವರೆಗೆ ಮನೆಗಳಿಗೆ ಸಮೀಕ್ಷೆ ನಡೆಸುವ ಅಧಿಕಾರಿಗಳು ತಂಡ ಬರುತ್ತದೆ. ಮೇ 19ರಿಂದ 21ರ ಮತಗಟ್ಟೆಗಳಲ್ಲಿ ವಿಶೇಷ ಶಿಬಿರ ಸಮೀಕ್ಷೆ ಇರುತ್ತದೆ. ಮೇ 19ರಿಂದ 23ರವರೆಗೆ ಎರಡು ಹಂತಗಳ ವಿಭಾಗ ಯಾರು ಉಳಿದಿದ್ದಾರೋ ಅವರಿಗೆ ಆನ್ಲೈನ್ ಆ್ಯಪ್ ಮೂಲಕ ಅವರಿಗೆ ಲಿಂಕ್ ಮಾಡಲು ಅವರಿಗೆ ಅವಕಾಶವಿದೆ. ಈಗಾಗಲೇ ನಮ್ಮ ಬಲಗೈ ಸಮಾಜಕ್ಕೆ 3-4 ಹೆಸರುಗಳು ಕರೀತಾರೆ, ಮಾದಿಗ ಸಮಾಜಕ್ಕೆ 2 ಹೆಸರುಗಳಿವೆ, ಅವ್ರಿಗೆ ತೊಂದರೆ ಇಲ್ಲ, ಮಾದಾರ್ ಮಾದಿಗ. ಆದರೆ ನಮ್ಮ ಬಲಗೈ ಸಮಾಜಕ್ಕೆ ಆದಿ ಆಂಧ್ರ, ಆದಿ ಕರ್ನಾಟಕ, ಆದಿ ದ್ರಾವಿಡ ಆ ಭಾಗಕ್ಕಿದೆ. ಈ ಭಾಗಕ್ಕೆ ಬ್ಯಾಗಾರು, ಚಲವಾದಿ, ಚಲವಾಡಿ ಅಂತಿತ್ತು. ಮತ್ತೆ ನಮ್ಮಲ್ಲಿ ಒಲೆಯ, ಒಲೆಯರ್ ಮತ್ತು ಮಾಲ ಇಷ್ಟು ಜಾತಿಗಳು ನಮಗೆ ಬರ್ತದೆ. ಇದರಿಂದ ನಮ್ಮ ಜನರಿಗೆ ನಾವು ಪದೇ ಪದೇ ತಿಳಿಸಬೇಕಾಗಿದೆ. ಈಗ ಬ್ಯಾಗಾರ್ ಸಮಾಜವು ತಮ್ಮ ಇದರ ಜಾತಿ ಗಣಿತ ಕೈಪಿಡಿಯಲ್ಲಿ ಕ್ರಮ ಸಂಖ್ಯೆ 25ರಲ್ಲಿ ಬರ್ತೈತೆ. ಆ 25 ಯಾರು ತಾವು ಮೂಲ ಬ್ಯಾಗಾರ್ ಜಾತಿ ಪ್ರಮಾಣ ಪಡೆದಿರ್ತಾರೆ, ಅದಕ್ಕೆ ಅವರು ಕ್ರಮ ಸಂಖ್ಯೆ 25 ಅಂತ ತಾವು ದಾಖಲಿಸಬೇಕಂತ ಹೇಳಿ ಅವ್ರು ತಿಳಿಸ್ಕೊಡ್ತೇವೆ. ಅದೇ ರೀತಿಯಾಗಿ ಛಲವಾದಿ 0.27.1 ಇದೆ ಅವರಿಗೆ, ಅದನ್ನು ಅವರು ದಾಖಲಿಸಬೇಕು. 0.0
ಮೇಲಿನ ಎರಡು ಹಂತಗಳಲ್ಲಿ ಭಾಗಿಯಾಗದೆ ಉಳಿದವರು ಆನ್ಲೈನ್ ಮೂಲಕ ವಿವರಗಳನ್ನು ನೋಂದಾಯಿಸಿಕೊಂಡು ಸ್ವಯಂ ಘೋಷಣೆ ಮಾಡಬೇಕು. ಈ ಮೂರು ಹಂತಗಳಲ್ಲಿ ನೀವು ಸಕ್ರಿಯವಾಗಿ ಪಾಲ್ಗೊಳ್ಳಬೇಕು. ಉಪಜಾತಿಯ ಜೊತೆಗೆ ಅನ್ವಯಿಸಿದ ಮೂಲ ಉಪಜಾತಿಯನ್ನು ನಮೂದಿಸದಿದ್ದರೆ ಬಲಗೈಗೆ ಸಂಬಂಧಿಸಿದ ಸಮಾನಾರ್ಥಕಕ್ಕೆ ಹೆಸರಿನ ಉಪಜಾತಿಗಳಾದ ಚಲುವಾದಿ, ಬಲಗೈ, ಮಾಲ, ಬ್ಯಾಗರ್, ಹೊಲೆಯ ಹೆಸರಿನ ಉಪಜಾತಿಗಳ ಜನಸಂಖ್ಯೆಯಲ್ಲಿ ಗಣನೀಯ ಏರುಪೇರಾಗಿ ನಮ್ಮ ಬಲಗೈ ಗುಂಪಿಗೆ ವಾಸ್ತವಿಕವಾಗಿ ದೊರಕಬೇಕಾಗಿರುವ ಮೀಸಲಾತಿ ಪ್ರಮಾಣದಲ್ಲಿ ಕಡಿಮೆಯಾಗಿ ಸರ್ಕಾರದಿಂದ ದೊರೆಯುತ್ತಿರುವ ಸೌಲಭ್ಯಗಳಾದ ಶೈಕ್ಷಣಿಕ ಮತ್ತು ಔದ್ಯೋಗಿಕ ಮತ್ತು ಇನ್ನಿತರೆ ಸರ್ಕಾರದ ಸೌಲಭ್ಯಗಳಿಂದ ನಾವು ಶಾಶ್ವತವಾಗಿ ವಂಚಿತರಾಗಬೇಕಾಗುತ್ತದೆ. ಇದರ ಪರಿಣಾಮದಿಂದ ನಮ್ಮ ಜನಾಂಗದ ಮುಂದಿನ ಪೀಳಿಗೆಯು ನಷ್ಟವನ್ನು ಅನುಭವಿಸಬೇಕಾಗುತ್ತದೆ. ಆದ್ದರಿಂದ ಸಮೀಕ್ಷೆಯ ಅಧಿಕಾರಿಗಳು ಮನೆ ಮನೆಗೆ ಬಂದು ದತ್ತಾಂಶವನ್ನು ಪಡೆಯುವ ಸಂದರ್ಭದಲ್ಲಿ ನಿಗದಿಪಡಿಸಿದ ಕಾಲಂಗಳಲ್ಲಿ ಉಪಜಾತಿಗಳಾದ ಚಲುವಾದಿ, ಬಲಗೈ, ಮಾಲ, ಬ್ಯಾಗರ್, ಹೊಲೆಯ ಕಡ್ಡಾಯವಾಗಿ ನಮೂದಿಸುವಂತೆ ಮಾಲ ಮಹಾಸಭಾದ ರಾಜ್ಯ ಸಮಿತಿಯು ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತದೆ ಎಂದು ಹೇಳಿದರು.
ಛಲವಾದಿ 0.27.2 ಮತ್ತು ಒಲೆಯ 44.1, ಛಲವಾಡಿ 44.3, ಮಾಲ 65. ಇಷ್ಟು ನಾವು ಉಪಜಾತಿಗಳಿಂದ ಅದು ಕ್ರಮ ಸಂಖ್ಯೆ, ಕೋಡ್ ನಂಬರ್ಗಳು, ಇದನ್ನೇ ನಾವು ಅಲ್ಲಿ ಬರೆಸಬೇಕಾಗಿದೆ.
ಏನು ಕ್ರಮ ಸಂಖ್ಯೆ ಏನು?
ಅವ್ರು ಕೇಳ್ತಾರೆ, ಇದರಲ್ಲಿದೆ, ಕಾಲಮ್ನಲ್ಲಿದೆ, ಯಾವ್ದು ಬರ್ಸ್ಬೇಕಪ್ಪ ಅಂತ ಹೇಳ್ತಾರೆ ಸರ್ಕಾರದ ಕೈಪಿಡಿ. ಇದರಲ್ಲಿ ನಮ್ಮವರು ಇದು ಹೇಳಬೇಕಾಗಿದೆ. ಏನಾಗಿದೆ, ಅವರು ಮಾದಾರ ಅಂತ ಮಾದಿಗೆ ಅಂತ ಒಂದಿದೆ, 61 ಇದೆ. ನಮಗೆ 4 ಇದರಿಂದ ನಾವು ಪದೇ ಪದೇ ತಮ್ಮ ಮುಖಾಂತರ ಜನರಲ್ಲಿ ಮನವಿ ಮಾಡಿಕೊಡ್ತಾ ಇದ್ದೀವಿ. ಈಗ 61 ಮೇಲ ಅದು ಬೇರೆ ಬೇರೆ
ಅಂದ್ರೆ ಅವ್ರದ್ದು ಕ್ರಮ ಸಂಖ್ಯೆ 61 ಇದೆ, ನಿಮ್ಮದು ಬ್ಯಾಗಾರ ಇದೆಲ್ಲ ಇರುವಂತದ್ದು ಕ್ರಮ ಸಂಖ್ಯೆ ಎಷ್ಟು ಸರ್? 20 0 ಪಾಯಿಂಟ್ ಇದು 0 ಪಾಯಿಂಟ್ ಅಂದ್ರೆ ಏನು?
25, ಈ ಬ್ಯಾಗಾರ್ 25 ಇದು ಇದೆ ಸರ್. ಛಲವಾದಿ 027.1 ಕ್ರಮ ಸಂಖ್ಯೆ.
ಆ ಕ್ರಮ ಸಂಖ್ಯೆನೇ 0 ಪಾಯಿಂಟ್.